Hello all, welcome back to Nandini Avinash Kannada vlogs. Yes friends, ಹೆಂಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಲಾಸ್ಟ್ ವ್ಲಾಗ್ನಲ್ಲಿ ಹೇಳಿದ ಹಾಗೆ ಶುಭಮಂಗಳ ಚೊಟ್ಟಿನಲ್ಲಿ ಟ್ವೆಂಟಿ ತರ್ಡ್ ಶುಕ್ ಟ್ವೆಂಟಿ ತರ್ಡ್ ಶುಕ್ರವಾರ ಎಕ್ಸಿಬಿಷನ್ ಇತ್ತು. ಸೊ ಈ ರೀತಿ ಸ್ಯಾರೀಸು, ಆಮೇಲೆ ಆಕ್ಸೆಸರೀಸು, ಈ ರೀತಿ ಎಲ್ಲದು ಎಕ್ಸಿಬಿಷನ್ ಬೇರೆ ಬೇರೆ ಕಡೆಯಿಂದ ಬಂದುಬಿಟ್ಟು ಇಲ್ಲಿ ಎಕ್ಸಿಬಿಷನ್ಗೆ ಇಟ್ಕೊಂಡಿರ್ತಾರೆ. ಅಂದರೆ ಇನ್ಸ್ಟಾಗ್ರಾಮ್ ಪೇಜಸ್ ಎಲ್ಲ ಸೇಲ್ ಮಾಡ್ತಾರಲ್ಲ ಅವರೆಲ್ಲ. ಸೊ ಈ ಸರಿ ಸ್ವಲ್ಪ ಹ್ಯೂಜಾಗೇ ಇತ್ತು ಲಾಸ್ಟ್ ಟೈಮ್ ಕಂಪೇರಿಟಿವ್ಲಿ ಲಾಸ್ಟ್ ಟೈಮ್ಗಿಂತ, ಓಕೆನಾ. ಸೊ ವಿಸಿಟ್ ಕೊಡೋಣ ಅಂತಂದ್ಬಿಟ್ಟು ನಾನೇನು ಹೆಚ್ಚಿಗೆ ಶಾಪಿಂಗ್ ಮಾಡಬೇಕನ್ನೋ ಐಡಿಯಾ ಇರಲಿಲ್ಲ, ಬಟ್ ಸ್ಟಿಲ್ ನೋಡೋದೊಂಥರ ಇಷ್ಟ ಅಲ್ಲ. ಎಷ್ಟು ಸ್ಯಾರಿ ಆಗಲಿ ಜ್ಯುವೆಲ್ಸ್ ಆಗಲಿ ನೋಡೋದ್ರೆ ಹೆಣ್ಮಕ್ಳಿಗೆ ಸಖತ್ ಇಷ್ಟ ಆಗುತ್ತಲ್ಲ. ನನಗೆ ಅದರಲ್ಲಿ ತುಂಬ ಇಷ್ಟ ಆಗಿದ್ದು ಈ ರೀತಿ ಬೀಡ್ಸ್ ಜ್ಯುವೆಲ್ಸ್ ತುಂಬಾ ಚೆನ್ನಾಗಿತ್ತು. ನಾನು ಇವ್ರದ್ದು ಶಾಪ್ ಕೇಳಿದೆ, ಅವರು ಶಾಪ್ ಇಲ್ಲ ಅಂದರು. ಇನ್ಸ್ಟಾಗ್ರಾಮ್ ಪೇಜ್ ಕೇಳಿದೆ, ಅದು ಇಲ್ಲ ಅಂದರು. ಬಟ್ ಇವರು ಹೋಲ್ಸೇಲಾಗಿ ಬಲ್ಕಲ್ಲಿ ಆರ್ಡರ್ಸ್ ತೊಗೊಂಡು ಮಾಡಿಕೊಡ್ತಾರಂತೆ ಜ್ಯುವೆಲ್ ಶಾಪ್ಗಳಿಗೆ ಹಂಗೆ ಹೇಳಿದರು. ಬಟ್ ಪ್ರೈಸ್ ವೈಸ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಇತ್ತು. ಆ್ಯಂಡ್ ಆ್ಯಕ್ಚುಲಿ ಏನು ಗೊತ್ತಾ, ಈಗ ನೋಡ್ತಾ ಇದ್ರಲ್ಲ ಜೊಮೆಟ್ರಿಕಲ್ ಪ್ಯಾಟ್ರನ್ ಸ್ಯಾರಿ ನೋಡಿದ್ರಲ್ಲ, ಟ್ರಯಾಂಗಲ್ ಪ್ಯಾಟ್ರನ್ದು, ಅದು ಇಷ್ಟ ಆಗಿತ್ತು ನನಗೆ. ಅದನ್ನು ಸಿಕ್ಕರೆ ತೊಗೊಳ್ಳೋಣ ಇನ್ ಕೇಸ್ ಸ್ಟಾಕ್ ಇದ್ದರೆ ಅಂತ ಹೋದೆ. ಬಟ್ ಅಲ್ಲಿ ನೋಡಿದ ಮೇಲೆ ಯಾಕೋ ಸ್ವಲ್ಪ ಯಾಕೋ ಡಲ್ ಅನ್ನಿಸ್ತು. ಆ್ಯಕ್ಚುಲಿ ವಿಡಿಯೋನಲ್ಲಿ ಚೆನ್ನಾಗಿ ಕಾಣ್ತಿದೆ, ಹಾಗೆ ನೋಡೋಕ್ಕೆ ಡಲ್ ಅನ್ನಿಸ್ತು. ಆಮೇಲೆ ತುಂಬ ಜನ ಮುತ್ಕೊಂಡಿದ್ದು ಅಂದರೆ ಈ ಸುಧಾ ಸಿಲ್ಕ್ ಸ್ಯಾರಿ ಹತ್ರ. ಸೊ ಅಲ್ಲೇನು ಹೇಗೆ ಅಂದರೆ ಫ್ರೀ ಕೊಡ್ತಿದ್ದಾರೇನೋ ಅನ್ನೋ ಥರ ಜನ ಇದ್ದರು. ನನಗೆ ಹಂಗೆ ಇದ್ದು ಬಿಟ್ಟರೆ ಹತ್ತಿರ ಹೋಗೋಕ್ಕೂ ಮನಸ್ಸಾಗಲ್ಲ. ಸೊ ಹಾಗೆ ಒಂದಿಷ್ಟು ಶಾಪ್ನ ವಿಸಿಟ್ ಮಾಡಿ ಹಾಗೇ ಬಂದೆ. ನನಗೆ ಸ್ವಲ್ಪ ಕಾಟನ್ ಸ್ಯಾರೀಸ್ ನೋಡೋಣ ಅಂತ ಆಸೆ ಇತ್ತು. ನನ್ನ ಹತ್ರ ಕಲೆಕ್ಷನ್ನು ಮುಂಚೆ ಇತ್ತು, ಇವಾಗ ಒಂದೂ ಇಲ್ಲ. ಸೊ ಹಾಗಾಗ್ಬಿಟ್ಟು ಸ್ವಲ್ಪ ಒಂದು ಟೂ ಅವರ್ ಏನೋ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಮನೆಗೆ ಬಂದ್ವಿ. ಸೊ ಏನೇನು ತೊಗೊಂಬಂದಿದ್ದೀನಿ ಅಂತಂದ್ಬಿಟ್ಟು ನಿಮಗೆ ನಾನು ವಿಡಿಯೋನಲ್ಲೇ ತೋರಿಸ್ತೀನಿ ನೋಡಿ. ಜಾಸ್ತಿ ಏನು ತಂದಿಲ್ಲ, ಸ್ವಲ್ಪ ಮಾತ್ರ. ಹಾಗೆಯೇ ಮನೆಗೆ ಬಂದಮೇಲೆ ನನ್ನ ಹಸ್ಬೆಂಡ್ ಮಾವಿನಕಾಯಿ ತಂದಿದ್ರಾ, ಸೊ ನೋಡಿದ ತಕ್ಷಣ ತಿನ್ನಬೇಕು ಅಂತ ಅನ್ನಿಸ್ತು. ಉಪ್ಪು ಖಾರ ಹಾಕ್ಕೊಂಡು ಈ ರೀತಿ ಕಟ್ ಮಾಡ್ಕೊಂಡು ಉಪ್ಪು ಖಾರ ಹಾಕ್ಕೊಂಡು ತಿನ್ನೋಣ ಅಂತ ತಿಂತಾಯಿದ್ದೀವಿ. ಸೊ ಇವತ್ತು ಸ್ವಲ್ಪ ಬ್ಯುಸಿ ಆಗಿದ್ದರಿಂದ ವ್ಲಾಗ್ನ ಇಷ್ಟೇ ಕಂಟಿನ್ಯೂ ಮಾಡಲಿಕ್ಕಾಗಲಿಲ್ಲ. ಆ್ಯಂಡ್ ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಅಂದರೆ ಸ್ಯಾಟರ್ಡೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಭರತ್ ಹುಣ್ಣಿಮೆ ಇತ್ತಲ್ಲ, ಹಾಗಾಗ್ಬಿಟ್ಟು ದೇವರಿಗೆ ಸ್ವಲ್ಪ ನೈವೇದ್ಯ ತಯಾರು ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ಈ ಭರತ್ ಹುಣ್ಣಿಮೆ ದಿವಸ ಎಲ್ಲ ಕಡೆ ತೇರೆಲ್ಲ ಮಾಡ್ತಾರೆ, ಅಂದರೆ ರಥೋತ್ಸವ ಅಂತ ಮಾಡ್ತಾರಲ್ಲ ಅದು. ರಥೋತ್ಸವ ಅಂತಾರೆ, ಹಾಗೆ ತೇರು ಅಂತಾರೆ. ನಾನು ಎರಡೂ ಒಂದೇನಾ ಬೇರೆನಾ ಅಂತ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ತೇರಂತ ಜಾಸ್ತಿ ಹೇಳೋದಲ್ವ, ಅದನ್ನು ಮಾಡ್ತಾ ಮಾಡ್ತಾ ಇರ್ತಾರೆ. ನಮ್ಮ ಶಿವಮೊಗ್ಗದಲ್ಲೂ ಕೋಟೆ ಆಂಜನೇಯ ಸ್ವಾಮಿದು ತೇರು ತುಂಬ ಚೆನ್ನಾಗಾಗತ್ತೆ, ಅದೊಂಥರ ನೋಡೋಕ್ಕೆ ಖುಷಿ. ಸೊ ಅಲ್ಲಿಗೆ ಹೋಗಬೇಕು. ಸೊ ಹಾಗಾಗ್ಬಿಟ್ಟು ನಾನಿಲ್ಲಿ ತಯಾರು ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಎಲ್ಲ ಭರತ್ ಹುಣ್ಣಿಮೆ ಅಂದರೆ ಹೋಳಿಗೆ ಎಲ್ಲ ಮಾಡಿ ಅಡುಗೆ ಮಾಡಿ ದೇವರಿಗೆ ನೈವೇದ್ಯ ಮಾಡ್ತೀವಿ. ಬಟ್ ಈಗ ಅದನ್ನೆಲ್ಲ ಬಿಟ್ಬಿಟ್ಟಿದ್ದೀವಿ. ನಾನು ಸಾಮಾನ್ಯ ಸ್ವಲ್ಪ ಏನಾದ್ರು ಸ್ವೀಟ್ ಮಾಡ್ತೀನಿ. ಆ್ಯಂಡ್ ಹುಣ್ಣಿಮೆ ಅಂತಂದಮೇಲೆ ಈ ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಸೊ ಅದನ್ನು ಮಾಡ್ತಾಯಿದ್ದೀನಿ ನಾನು. ಮುಂಚೆ ಅದು ತಿಂದಾಗೆಲ್ಲ ನಾನು ಈ ಥರ ಮಾಡಬೇಕಂತ ಆಸೆ ಆಗ್ತಿತ್ತು, ಬಟ್ ಇವಾಗ ಅದು ಮಾಡೋದು ಕಲ್ತಿದ್ದೀನಿ, ತುಂಬ ಖುಷಿಯಾಗುತ್ತೆ. ನೋಡಿ, ಎರಡೇ ಸ್ಪೂನ್ ರವೆ ಹಾಕಿ ಮಾಡಿರೋದು.
ನಿಮಗೆ ಏನಪ್ಪ ಇದು ಅನಿಸ್ಬೋದು, ಎರಡು ಸ್ಪೂನ್ ರವೆಲಿ ಒಂದು ಸಣ್ಣ ಕಪ್ಪಷ್ಟು ಪ್ರಸಾದ ಆಗುತ್ತೆ. ದೇವರ ನೈವೇದ್ಯಕ್ಕೆ ಅಷ್ಟೇ ಸಾಕು. ಹಾಗೆ ಮನೆಯವರು ಅಷ್ಟೇ, ಎಲ್ಲರಿಗೂ ಒಂದೊಂದು ಬೈಟ್ ತಿಂದರೆ ಸಾಕಾಗತ್ತೆ. ಪ್ರಸಾದನ ಪ್ರಸಾದದ ಥರನೇ ತಿನ್ನಬೇಕಲ್ಲ, ಸೊ ಹಾಗಾಗಿ ಸ್ವಲ್ಪ ಮಾಡಿಕೊಂಡ್ರೆ ಒಳ್ಳೆಯದು. ಇಷ್ಟನ್ನು ಮಾಡಿದ್ದೀನಿ. ಆ್ಯಂಡ್ ಅದನ್ನು ಕರೆಕ್ಟ್ ಪ್ರಪೋರ್ಷನಲ್ಲಿ ಸಾಮಗ್ರಿಗಳನ್ನ ಹಾಕಿ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಅದರ ರೆಸಿಪಿ ಒಂದ್ಸರಿ ಮಾಡಿ ಹಾಕ್ತೀನಿ ನೋಡಿ. ಯಾರಿಗೆಲ್ಲ ಈ ಸತ್ಯನಾರಾಯಣ ಸ್ವಾಮಿ ಪ್ರಸಾದನ ನಾವೇ ಮಾಡಬೇಕಂತ ಕಲಿಯೋ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಆ ರೆಸಿಪಿ ನೋಡ್ಬೋದು. ಹಾಕಿದಾಗ ಮತ್ತೊಂದ್ಸರಿ ವ್ಲಾಗಲ್ಲಿ ಹೇಳ್ತೀನಿ. Yes friends, welcome back. So ನಾನು ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗೀತು. ಎಷ್ಟೇ ಬೇಗ ಮಾಡೋಕ್ಕಾದರೂ ಆಗೋಯ್ತು, ಟ್ವೆಲ್ ಟ್ವೆಂಟಿ ಆಯಿತು. ಸೊ ಗಾಂಧಿ ಬಜಾರ್ಗೆ ಹೋಗೋಣ ಅಂತ. ಇವತ್ತಲ್ಲಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ತೇರು ಬರುತ್ತಲ್ಲ, ಸೊ ಗಾಂಧಿ ಬಜಾರ್ ಮೇಯ್ನ್ ರೋಡಲ್ಲೇ ಬರುತ್ತೆ. ನಾವು ಅಲ್ಲೇ ಇರ್ತಿದ್ವಾ, ಪ್ರತಿ ವರ್ಷ ಹಣ್ಣುಕಾಯಿ ಮಾಡಿಸ್ತಾ ಇದ್ವಿ. ಇವತ್ತು ಮೇ ಬಿ ನೋಡೋಣ, ಆದರೆ ಬೆಳಗ್ಗೆ ಮಾಡಿಸ್ಕೊತಾ ಇದ್ವಿ, ಇಲ್ಲಾಂದರೆ ಸಂಜೆ ಹೋಗ್ಬಿಟ್ಟು ದೇವಸ್ಥಾನದ ಹತ್ರ ಅಲ್ಲಿ ತೇರು ಇರುತ್ತಲ್ಲ ಅಲ್ಲೇ ಮಾಡಿಸ್ಕೊಂಡು ಬರ್ತಾ ಇದ್ವಿ. ಸೊ ನೋಡೋಣ, ಆದರೆ ಈಗ ಮಾಡಿಸ್ತೀನಿ, ಇಲ್ಲ ಈವ್ನಿಂಗ್ ಒಂದ್ಸರಿ ಹೋಗ್ತೀನಿ. ಮಕ್ಕಳೆಲ್ಲ ಹೋಗಿದ್ದಾರೆ, ಹಾಗಾಗಿ ನಾನು ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ಕೆಲಸ ಮುಗಿಸಿಟ್ಟೆ. ಹಾಗೆಯೇ ನಿನ್ನೆ ಎಕ್ಸಿಬಿಷನಲ್ಲಿ ನನಗೆ ಸಬ್ಸ್ಕ್ರೈಬರ್ ಒಬ್ಬರು ಸಿಕ್ಕಿದ್ರು. ಸೊ ಅವರೇ ನೋಡಿ ಮಾತಾಡ್ತಿದ್ರು, ಖುಷಿ ಆಯಿತು. ಆ್ಯಕ್ಚುಲಿ ನಾನು ಆಮೇಲೆ ಅವರು ಪಾಸ್ ಆದಮೇಲೆ ನೋಡಿದೆ, ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತಂದ್ಬಿಟ್ಟು. ಸೊ ಅವ್ರು ಆ ಕಡೆ ಎಲ್ಲೋ ಪಾಸ್ ಆಗಿಬಿಟ್ಟಿದ್ರು, ಹಾಗಾಗಿ ಮತ್ತೆ ಸಿಗಲಿಲ್ಲ ಅವರು. ಆಮೇಲೆ ಇನ್ನೊಂದಂದರೆ, ನಾನು ಒಬ್ರನ್ನ ಮೀಟ್ ಮಾಡಿ ಮಾತಾಡಿಸಿದಾಗ ನನ್ನ ಮತ್ತೆ ಇನ್ನೊಂದು ಸರಿ ಸಿಕ್ಕಿದ್ರೆ ತಕ್ಷಣ ಕಂಡುಹಿಡಿಯಲ್ಲ ನಾನು, ನನಗೆ ಸ್ವಲ್ಪ ಬೇಗ ನೆನಪಿರಲ್ಲ ಫೇಸಸ್ಸು. ಹಾಗಾಗ್ಬಿಟ್ಟು ಮತ್ತೆ ನೋಡಿದ್ನೋ ಇಲ್ಲೋ ನನಗದು ಗೊತ್ತಿಲ್ಲ. ಸೊ ಖುಷಿ ಆಯಿತು ಮಾತಾಡಿಸಿದ್ದು, ನೀವು ಬಂದು, ಓಕೆನಾ? ಎಸ್, ಈಗ ಕ್ವಿಕ್ಕಾಗಿ ರೆಡಿಯಾಗಿ ಹೋಗ್ತಾಯಿದ್ದೀನಿ. ಆಮೇಲೆ ಅಲ್ಲಿ ಏನು ಶಾಪಿಂಗ್ ಮಾಡಿದ್ವಿ ಅಂತಂದರೆ, ಆ್ಯಕ್ಚುಲಿ ನಾನು ಸ್ಯಾರಿ ಹೋದ ಸರಿ ನೋಡಿದಾಗ ಚೆನ್ನಾಗಿತ್ತು, ಈ ಸರಿ ಯಾಕೋ ಚೆನ್ನಾಗಿತ್ತು, ತುಂಬ ಕ್ರೌಡ್ ಇತ್ತು, ಅಷ್ಟೊಂದು ನನಗೆ ಶಾಪಿಂಗ್ ಮಾಡೋ ಮನಸ್ಸಿಲ್ಲ. ಕಾಟನ್ ಸ್ಯಾರಿ ಬೇಕಿತ್ತು ಅಂತ ಅಂದ್ಕೊಂಡಿದ್ದೆ, ಒಂದೇ ಒಂದು ಕಾಟನ್ ಸ್ಯಾರಿ ತೊಗೊಂಡೆ. ಈ ಸಮ್ಮರೆಲ್ಲ ಉಡೋಕ್ಕೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಕಾಟನ್ ಸ್ಯಾರೀಸ್ ಮುಂಚೆ ಇತ್ತು ನನ್ನ ಹತ್ರ, ಬಟ್ ಇವಾಗಿಲ್ಲ, ಹಾಗಾಗಿ ಒಂದೇ ಒಂದು ತೊಗೊಂಡೆ. ಇನ್ನೇನು ಹಬ್ಬಗಳು ಬರುತ್ತಲ್ಲ, ಉಟ್ಕೊಳ್ಳೋಕ್ಕಾಗತ್ತೆ, ಮತ್ತು ಎಲ್ಲಾದರೂ ಹೋದರೆ ಉಟ್ಕೊಳ್ಳೋಕ್ಕಾಗತ್ತೆ ಅಂತ. ಸೊ ಈ ಥರ ಪ್ಯಾಟರ್ನ್ ಬೇಕು ಅಂತಲೇ ಇತ್ತು ನನಗೆ, ಸಿಗ್ತಾ ಓಕೆ ಅಂತ ತೊಗೊಂಡೆ. ಈ ಥರ ಇರಲಿಲ್ಲ ನನ್ನ ಹತ್ರ, ಇದು ಒಂದೂ ಯಾವಾಗಲೂ ಒಂದೇ ಥರ ಉಡ್ತಾ ಇರ್ತೀವಿ, ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ. ಸ್ವಲ್ಪ ಎಕ್ಸ್ಪೆನ್ಸಿವೇ ಆಯಿತು ಅನಿಸುತ್ತೆ. ಸಾಫ್ಟ್ ಕಾಟನ್ ಇದೆ. ಆಮೇಲೆ ನಾನು ಆಲ್ರೆಡಿ ಒಂದ್ಸರಿ ಡ್ರೇಪ್ ಮಾಡಿ ನೋಡಾಯಿತು ನಿನ್ನೆ ಸಂಜೆ, ನೀಟಾಗಿ ಕೂರುತ್ತಾ ಇದೆಲ್ಲ ಅಂತಂದ್ಬಿಟ್ಟು, ನೆರಿಗೆ ಎಲ್ಲ ನೀಟಾಗಿ ಕೂರುತ್ತಾ ಅಂತಂದ್ಬಿಟ್ಟು ನೋಡಿ ಆಯಿತು. ಸೊ ಕೂರುತ್ತೆ, ಉಟ್ಕೊಳ್ಬೋದು, ಈಸಿ ಟು ಡ್ರೇಪ್ ಇದೆ. ಸೊ ಹಂಗಾಗಿ ಓಕೆ.
ಪ್ರೈಸ್ ಇದಕ್ಕೆ ಕೊಟ್ಟಿದ್ದು ಏಯ್ಟ್ ಫಿಫ್ಟಿ, ಅವರು ನೈನ್ ಹಂಡ್ರೆಡ್ ಹೇಳಿದ್ರು, ಏಯ್ಟ್ ಫಿಫ್ಟಿ. ಬಟ್ ಇನ್ನೂ ಒಳ್ಳೆ ಒಳ್ಳೆ ಕ್ವಾಲಿಟಿ ಕಾಟನ್ಸ್ ಎಲ್ಲ ಸ್ಯಾರಿಗಳೆಲ್ಲ ಇತ್ತು. ಬಟ್ ನನಗೆ ಅಷ್ಟೊಂದೆಲ್ಲ ಇನ್ವೆಸ್ಟ್ ಮಾಡೋಕ್ಕೆ ಅಷ್ಟು ಇಷ್ಟಪಡಲ್ಲ ನಾನು ಸ್ಯಾರಿಗೆಲ್ಲ ಜಾಸ್ತಿ ಇನ್ವೆಸ್ಟ್ ಮಾಡೋಕ್ಕೆ. ಏನಾದರೂ ನಮ್ಮ ಫ್ಯಾಮಿಲಿ ಒಕೇಶನ್ಸ್ ಇದ್ದರೆ ಮಾತ್ರ ಸ್ವಲ್ಪ ಎಕ್ಸ್ಪೆನ್ಸಿವ್ ತೊಗೊಳ್ತೀನಿ, ಇಲ್ಲಾಂದರೆ ಆದಷ್ಟು ಕಡಿಮೆ. ಯಾಕಂದರೆ ಒಂದು ಸರಿ ಎರಡು ಸರಿ ಮ್ಯಾಕ್ಸಿಮಮ್ ಮೂರು ಸರಿ ಉಡ್ತಿದ್ದಂಗೆ ಸ್ಯಾರಿಗಳೆಲ್ಲ ಮತ್ತೆ ಉಡೋಕ್ಕೆ ಮನಸ್ಸಾಗಲ್ಲ. ಸೊ ಹಂಗಾಗ್ಬಿಟ್ಟು ಸ್ವಲ್ಪ ಕಡಿಮೆದಲ್ಲೇ ಈ ಸರಿ ಯುಗಾದಿ ಹಬ್ಬಕ್ಕೆ ಒಂದು ಸರಿ ಉಟ್ಕೊಂಡು, ಯುಗಾದಿ ಅಥವಾ ಶಿವರಾತ್ರಿಗೆ ಒಂದು ಸರಿ ಉಟ್ಕೊಂಡು, ಮತ್ತೊಂದು ಸರಿ ಸಮ್ಮರಲ್ಲಿ ಎಲ್ಲರೂ ಹೋದಾಗ ಒಂದು ಸರಿ ಉಟ್ಕೊಳ್ಳೋಕ್ಕಾಗತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ. ಸೊ ಇದು ತೊಗೊಂಡಿದ್ದೀನಿ. ಇದಿಷ್ಟೇ ನಾನು ಶಾಪಿಂಗ್ ಮಾಡಿದ್ದು. ಇದು ಬಿಟ್ಟರೆ ಅಲ್ಲಿ ಇನ್ನರ್ ವೇರ್ಸ್ ಒಂದು ಶಾಪ್ ಹಾಕಿದ್ರು. ಸೊ ನಂಗೆ ಸ್ವಲ್ಪ ಇನ್ನರ್ ವೇರ್ಸ್ ಬೇಕಿತ್ತು, ಅದೊಂದಿಷ್ಟು ತೊಗೊಂಡೆ ಅಷ್ಟೇ. ಒಳ್ಳೆ ಕ್ವಾಲಿಟಿದಿತ್ತು ಅಂತಂದ್ಬಿಟ್ಟು. ಸೊ ಅಷ್ಟೇ, ಮತ್ತೇನು ತೊಗೊಂಬಂದಿಲ್ಲ. ಆಮೇಲೆ ಫುಡ್ ಸ್ಟಾಲ್ಸ್ ಇತ್ತು, ಸ್ವಲ್ಪ ಹೋಗಿ ಫುಡ್ ಸ್ಟಾಲಲ್ಲಿ ಲೈಟಾಗಿ ಒಂದು ಏನೋ ತಿನ್ಕೊಂಡು ಬಂದ್ವಿ. ಒಂದು ಪಾನಿಪುರಿ ತೊಗೊಂಡ್ವಿ, ಅದು ನಾರ್ಮಲ್ಲು. ಯಾಕಂದರೆ ಎಲ್ಲಿ ಹೋದರೂ ಪಾನಿಪುರಿ ಎಷ್ಟೇ ಗಾಡಿ ಇದ್ದರೂ ತಿನ್ಬೇಕನ್ಸುತ್ತೆ. ಸೊ ಅದೊಂದು ತೊಗೊಂಡು ತಿಂದೆ. ಆಮೇಲೆ ಇನ್ನೊಂದೇನೋ ತೊಗೊಂಡೆ, but I am not happy. Eighty rupees pay ಮಾಡಿದೆ, ಅದಕ್ಕೆ ನನಗೆ ಬೇಜಾರಾಯಿತು ತೊಗೊಂಡ್ಮೇಲೆ. ಅಲ್ಲಿ ನೋಡಿದಾಗ ಸ್ವಲ್ಪ ಚಾಕ್ಲೇಟ್ ಜೊತೆ ಇತ್ತಲ್ಲ, ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು, ತೊಗೊಂಡೆ. ಆಮೇಲೆ ಬೇಜಾರಾಯಿತು, ಅಯ್ಯೋ ಇಷ್ಟೊಂದು ದುಡ್ಡು ಕೊಟ್ಬಿಟ್ನಾ ಅಂತ ಅನ್ನಿಸ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಕೊಟ್ಟಿದ್ದಕ್ಕೆ ತಿಂದಿದ್ದಕ್ಕೆಲ್ಲ ಬೇಜಾರು ಮಾಡ್ಕೋಬಾರ್ದು. ಅದಾದಮೇಲೆ ಡ್ರೈ ಫ್ರೂಟ್ಸ್ದು ಲಡ್ಡು ತೊಗೊಂಬಂದೆ. ಅದು ಅಷ್ಟೇ ಸ್ವಲ್ಪ ಕಾಸ್ಟ್ಲಿನೇ ಆಯಿತು, ಬಟ್ it's okay, ಏನೂ ಮಾಡೋಕ್ಕಾಗಲ್ಲ, ತಂದಮೇಲೆ ಬೇಜಾರು ಮಾಡ್ಕೋಬಾರ್ದು ಅಂತಂದ್ಬಿಟ್ಟು. ಎಸ್ ಫ್ರೆಂಡ್ಸ್, ಓಕೆ, ಈಗ ಲೇಟ್ ಆಗ್ತಿದೆ, ನಾನು ಗಾಂಧಿ ಬಜಾರ್ಗೆ ಹೋಗ್ತೀನಿ. ಕೋಟೆ ಆಂಜನೇಯ ಸ್ವಾಮಿದು ದೇವಸ್ಥಾನ ತೇರು ಮೇ ಬಿ ನಾನು ಬ ಹೋಗೋತ್ತಿಗೆ ಬಂದು ಹೋಗಿರುತ್ತೋ ಏನೋ ಗೊತ್ತಿಲ್ಲ. ಈಗ ಆಲ್ರೆಡಿ ಟ್ವೆಲ್ ಟ್ವೆಂಟಿ, ನಾನು ರೀಚ್ ಆಗೋತ್ತಿಗೆ ಮೋರ್ ದೆನ್ ಒನ್ ಫಿಫ್ಟಿ ಆಗುತ್ತೆ. ಈಗ ಇಲ್ಲಿಂದ ಹೊರಟು ಪೆಟ್ರೋಲ್ ಹಾಕಿಸ್ಕೊಂಡು ಹೋಗಬೇಕು, ಹಾಕಿಸ್ಕೊಂಡು ಹೋಗೋ ತನಕ ಅಷ್ಟಾಗಿರುತ್ತೆ. ಅಲ್ಲ ಸಾರಿ, ಟ್ವೆಲ್ ಫಿಫ್ಟಿ ಆಗ್ಬೋದು. ಸೊ ನೋಡೋಣ, ಓಕೆ, ಸಿಗ್ತೀನಿ ನಿಮಗೆ ಮತ್ತೆ ಅಲ್ಲಿ ಹೋಗಿ.
ಹಾಗೆಯೇ ನಾನು ಆಗಲೇ ಹೇಳಿದ್ನಲ್ಲ, ಯೂಟ್ಯೂಬ್ ಸಾರಿ ಒಬ್ಬರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಅಂತಂದ್ಬಿಟ್ಟು. ಸೊ ಈ ರೀತಿ ಎಲ್ಲ ಮಾತಾಡಿಸಿದಾಗ ತುಂಬ ಖುಷಿಯಾಗುತ್ತೆ. ಸೊ ಹೀಗೆ ಯಾರಾದರೂ ನಮ್ಮ ಇನ್ ಕೇಸ್ ನಮ್ಮನ್ನು ನೋಡಿದರೆ ಸೊ ಮಾತಾಡಿಸ್ರಿ, ತುಂಬಾ ಖುಷಿಯಾಗುತ್ತೆ ನನಗೂ ಕೂಡ. ನನಗೆ ಆ್ಯಕ್ಚುಲಿ ಸಡನ್ನಾಗಿ ಅವ್ರು ಮಾತಾಡ್ಸಿದ ತಕ್ಷಣ ಏನು ನಾನು ರಿಪ್ಲೈ ಮಾಡಬೇಕಂತಲೇ ಗೊತ್ತಾಗಲಿಲ್ಲ. ಸ್ವಲ್ಪ ನಾನು ಮಾತಾಡಿ ನಾನು ಮೊದಲೇ ಮಾತಾಡೋದು ಸ್ವಲ್ಪ ಸಡನ್ನಾಗಿ ಯಾರಾದರೂ ಸ್ಟ್ರೇಂಜರ್ಸ್ ಸಿಕ್ಕಿದ್ರೆ ಮಾತಾಡೋದು ಕಡಿಮೆ, ಅವರಿಗೆ ನನ್ನ ಬಗ್ಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ. ಸೊ ತುಂಬಾ ಖುಷಿ ಆಯಿತು ಮಾತಾಡಿಸಿದ್ದು. ನನಗೆ ಆಮೇಲೆ ಅನಿಸ್ತು ಕ್ಯಾಶುವಲಾಗಿ ಮಾತಾಡಬೇಕಿತ್ತು ಅಂತ ಅಂದ್ಬಿಟ್ಟು. So it's okay. So ಈ ರೀತಿ ಎಲ್ಲ ರೆಕಗ್ನೈಸ್ ಮಾತಾಡಿಸ್ ಮಾಡಿ ಮಾತಾಡಿಸ್ದಾಗ ತುಂಬಾ ಖುಷಿ ಆಗುತ್ತಲ್ವ. ಹಾಗೆ ಗಾಂಧಿ ಬಜಾರ್ಗೆ ಬಂದೆ. ನಾನು ಆಗಲೇ ಹೇಳ್ದಂಗೆ ನನ್ನ ರೀಚ್ ರೀಚ್ ಆಗೋತ್ತಿಗೆ ರೀಚ್ ಆಗಿದ್ದೆ. ರೀಚ್ ಆಗಿ ಒಂದು twenty minutes half an hour ಆದಮೇಲೆ ತೇರು ಬರ್ತಾಯಿತ್ತು. ನಾವು ಹಿಂಗೆ ಮೇಲೆ ಹಣ್ಣು ಕಾಯಿಗೆಲ್ಲ ಜೋಡಿಸಿ ಮೇಲೆ ನಿಂತಿದ್ವಿ ನಮ್ಮ ಟೆ ಟೆರೆಸ್ ಮೇಲೆ ಮನೆ ಹತ್ತಿರ. ಏಕೆಂದರೆ ಬಿಸಿಲು ತುಂಬ, ಆಮೇಲೆ ತೇರು ಎಳೆಯುವಾಗ ಅಲ್ಲೆಲ್ಲ ನಿಲ್ಲಕ್ಕಾಗಲ್ಲ, ತುಂಬ ಜನ ಇರ್ತಾರೆ. ತೇರು ಎಳೀಲಿಕ್ಕೆ ತುಂಬ ಜನ ಗಂಡು ಮಕ್ಕಳು ವೆಯ್ಟ್ ಮಾಡ್ತಿರ್ತಾರೆ. ನಾವೆಲ್ಲ ಎಲ್ಲಿ ಹೋಗೋದು ನಿಲ್ಲೋದು ಅಂತಂದ್ಬಿಟ್ಟು ನಾನು ಮೇಲಿಂದ ತೇರು ಹೋಗೋ ತನಕ ನೋಡ್ತಾ ಇರ್ತೀವಿ. ಯಾಕಂದರೆ ಅದು ಪದೇ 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 ಸ್ಟಾಪ್ ಕೊಡಲ್ಲ ಅವರು. ಒಂದು ಫಿಫ್ಟಿ ಮೀಟರ್ಸ್ ಎಳೆದ ಮೇಲೆ ಮುಂದೆ ಹೋಗಿ ಸ್ಟಾಪ್ ಕೊಡ್ತಾರೆ. ಇಲ್ಲಿ ನೋಡಿ, ನಮ್ಮ ಮನೆ ಫ್ರಂಟಲ್ಲಿ ಹೋಗ್ತಾ ಇದೆ ತೇರು, ಹೆಂಗೆ ಎಳಿತಿದ್ದಾರೆ ಮಕ್ಕಳು, ಹೆಣ್ಮಕ್ಳೆಲ್ಲ. ಇಲ್ಲಿ ಹೋಗೋಕ್ಕಾಗೋದೇ ಇಲ್ಲ. ಆ್ಯಕ್ಚುಲಿ ನಿಮಗೆ ವಿಡಿಯೋನಲ್ಲಿ ಕ್ರೌಡ್ ಕಮ್ಮಿ ಅನಿಸ್ತಿದೆ, ಡೈರೆಕ್ಟಾಗಿ ನೋಡುವಾಗ ತುಂಬ ಕ್ರೌಡ್ ಇರುತ್ತೆ. ನಾವು ಮೇಲಿಂದನೇ ಹೂವು ಎಲ್ಲ ಹಾಕ್ಬಿಡ್ತೀವಿ. ಎಕ್ಸಾಕ್ಟ್ಲಿ ಈಗ ತೇರು ಬಂದುಬಿಟ್ಟು ನಮ್ಮ ಮನೆ ಬಾಗ್ಲ ಹತ್ರ ಬರ್ತಾಯಿದೆ. ಇಷ್ಟು ಹತ್ರದಿಂದ ನೋಡ್ತೀನೋ ಪ್ರತಿ ಸರಿ ಅದೇ ಖುಷಿ ನಮಗೆ. ಸೊ ಇನ್ನು ಸ್ವಲ್ಪ ದೂರ ಹೋಗಿ ನಿಲ್ಲುತ್ತೆ ನೋಡಿ. ಇಷ್ಟೇ ನಮ್ಮ ಮನೆಯಿಂದ ಒಂದು ಐವತ್ತಡಿ ದೂರದಲ್ಲಿ ಈ ಥರ ನಿಲ್ಲಿಸ್ತಾರೆ. ಇವಾಗ ನಾವು ಹೋಗಿ ಹಣ್ಣುಕಾಯಿ ಮಾಡಿಸ್ಕೊಂಡು ಬರ್ತೀವಿ. ಚೆನ್ನಾಗಿರುತ್ತೆ ನೋಡಲಿಕ್ಕೆ, ಎಷ್ಟೇ ರಶ್ ಆದರೂ. ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಎಲ್ಲ ಫಂಕ್ಷನ್ಗಳು ಅಷ್ಟೇ ಚೆನ್ನಾಗಿರುತ್ತಲ್ವ. ನಾನು ಹಣ್ಣುಕಾಯಿ ಮಾಡಿಸ್ಕೊಂಡು ಬಂದೆ. ನನ್ನ ಮಕ್ಕಳು ನೋಡಿರಿ, ಆ ಮೇಲ್ಗಡೆ ತೇರಿಗೆ ನಿಂಬೆಹಣ್ಣು ಕಟ್ಟಿರ್ತಾರಲ್ಲ, ಅದಕ್ಕೆ ಬಾಳೆಹಣ್ಣು ಹೊಡಿತಾರಲ್ಲ, ಅದನ್ನು ನೋಡ್ತಾ ನಿಂತಿದ್ದಾರೆ. ಸಣ್ಣ ಮಕ್ಕಳಿದ್ದಾಗ ಎಸ್ಪೆಷಲಿ ಗಂಡು ಮಕ್ಳಿಗೆ ಈ ಥರದ್ದೆಲ್ಲ ಕ್ರೇಜ್ ಜಾಸ್ತಿ ಇರುತ್ತೆ ಅಲ್ವಾ. ಸೊ ಅವರು ಅದನ್ನೇ ಮಾಡ್ತಾಯಿದ್ರು. ಸ್ವಲ್ಪ ಹೊತ್ತು ಅವ್ರ ಬಗ್ಗೆ ಕೇರ್ ಮಾಡಿ ರಥ ತೇರು ಪಾಸ್ ಆದಮೇಲೆ ಅವ್ರನ್ನ ಈ ಕಡೆ ಕರ್ಕೊಂಡು ಬರೋಣ ಅಂತ ನಿಂತಿದ್ವಿ. ಯಾರ್ಯಾರೆಲ್ಲ ಹೋಗಿ ನೋಡಿದ್ದೀರಾ ಅಂತಂದ್ಬಿಟ್ಟು ಕಮೆಂಟ್ ಮಾಡಿ. ರಾತ್ರಿ ಹತ್ತು ಗಂಟೆ ತನಕ ಕೂಡ ದೇವಸ್ಥಾನದ ಹತ್ರ ಇರುತ್ತೆ, ಇನ್ನೂ ಲೇಟ್ ತನಕನೇ ಇರುತ್ತೆ ಅನಿಸುತ್ತೆ. ಸೊ ನಾವು ತೇರು ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋ ಹೊತ್ತಿಗೆ ಆಲ್ರೆಡಿ ಎರಡು ಗಂಟೆ ಎರಡು ಕಾಲಾಗಿತ್ತು. ಬಂದ ತಕ್ಷಣ ನಾನು ಇನ್ನು ಊಟಕ್ಕೆ ನಾನೆಲ್ಲ ರೆಡಿ ಮಾಡಿ ಇಟ್ಟು ಹೋಗಿದ್ದೆ, ಸೊಪ್ಪಿನ ಸಾರು ಎಲ್ಲ. ಈಗ ಬಂದ ತಕ್ಷಣ ಮಕ್ಕಳಿಗೆ ಸ್ವಲ್ಪ ಕೂಲಾಗಿ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಕರ್ಬೂಜ ಹಣ್ಣಿತ್ತು, ನಮ್ಮಪ್ಪ ಕೊಟ್ಟು ಕಳಿಸಿದ್ರು, ಬಟ್ ಸಪ್ಪೆ ಇತ್ತದು. ಸಾಮಾನ್ಯ ಕರ್ಬೂಜ ಹಣ್ಣು ಅಂದರೆ ಸಪ್ಪೆನೇ ಬರುತ್ತೆ. ನನಗೆ ಹಣ್ಣೆಲ್ಲ ಸಪ್ಪೆ ಇದ್ರೂ ಪರವಾಗಿಲ್ಲ, ಅದನ್ನ ಅದು ಹೇಗಿರುತ್ತೆ ಒರಿಜಿನಲ್ ಟೇಸ್ಟ್ ಹಾಗೆ ತಿನ್ನಬೇಕು ಅಂತ ಇಷ್ಟ. ಬಟ್ ನನ್ನ ಹಸ್ಬೆಂಡ್ಗೆ ಸಪ್ಪೆ ಇದ್ದರೆ ಸಕ್ಕರೆ ಹಾಕೊಂಡು ತಿನ್ನೋಕ್ಕೆ ಇಷ್ಟ. ಒಬ್ಬೊಬ್ಬರು ಒಂದೊಂದು ಥರ ಟೇಸ್ಟ್ ಇರುತ್ತಲ್ವ. ಸೊ it's okay, ಈಗ ಎಲ್ಲರಿಗೂ ಬೇಕಲ್ಲ, ಸ್ವಲ್ಪನೇ ಇತ್ತು, ಹಾಗಾಗಿ ಜ್ಯೂಸ್ ಮಾಡೋಣ ಅಂತ. ಜೊತೆಗೆ ಸ್ವಲ್ಪ ಗೇಂಜಮ್ ಹಣ್ಣಿತ್ತು, ಅದನ್ನೂ ಹಾಕಿ ಜ್ಯೂಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬಟ್ ಸ್ವೀಟ್ ಸ್ವಲ್ಪ ಕಡಿಮೆನೇ ಹಾಕ್ತಾಯಿದ್ದೀನಿ, ನಾನೇನು ಜಾಸ್ತಿ ಹಾಕ್ತಾಯಿಲ್ಲ. ಮೈಲ್ಡಾಗಿದ್ರೇ ನನ್ನ ಮಕ್ಕಳು ಕುಡಿಯೋಕ್ಕೆ ಇಷ್ಟಪಡೋದು. ತುಂಬ ಸ್ವೀಟ್ ಆದರೆ ಅವರು ಕೂಡ ಕುಡಿಯಲ್ಲ. ಹಾಗಾಗಿ ಸ್ವೀಟ್ಸ್ ತಿಂತೀವಿ ನಾವೆಲ್ಲರೂ, ಬಟ್ ಮೈಲ್ಡಾಗೆ, ತುಂಬ ಜಾಸ್ತಿ ಸ್ವೀಟ್ಸ್ನ ನಾವೆಲ್ಲ ಅಷ್ಟು ಇಷ್ಟಪಡಲ್ಲ. ಹಾಗಾಗ್ಬಿಟ್ಟು ಇಲ್ಲಿ ಜ್ಯೂಸನ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಈ ಬೇಸಿಗೆ ಕಾಲದಲ್ಲಿ ನಿಜವಾಗ್ಲೂ ಒಂಥರ ನೇಚರ್ ಗಿಫ್ಟ್ ಅಂತ ಹೇಳ್ಬೋದು ಈ ಥರ ಹಣ್ಣುಗಳೆಲ್ಲ. ಗೆಂಜಮು, ಕಲ್ಲಂಗಡಿ, ಕರ್ಬೂಜ, ದ್ರಾಕ್ಷಿ ಎಲ್ಲ ಎಷ್ಟು ವಾಟರ್ ಕಂಟೆಂಟ್ ಇರೋ ಫ್ರೂಟ್ಸು ಈ ಬೇಸಿಗೆಯಲ್ಲಿ ಸಿಗುತ್ತಲ್ಲ. ಸೊ ಸಕ್ಕತ್ತಾಗಿ ನಮ್ಮ ಹೈಡ್ರೇಟಾಗಿ ಇಟ್ಕೊಳ್ಳೋಕ್ಕೂ ಆಗುತ್ತೆ, ಟೇಸ್ಟಿಯಾಗಿರೋಕ್ಕೂ ಆಗುತ್ತೆ, ಟೇಸ್ಟಿಯಾಗಿ ಕುಡಿಲೂಬೋದು ಅಲ್ವಾ. ಸೊ ಆದಷ್ಟು ಈ ಬೇಸಿಗೆಯಲ್ಲಿ ಈ ಥರ ಫ್ರೂಟ್ಸ್ನ ಜಾಸ್ತಿನೇ ತಿಂತೀವಿ ನಾವು. ಜಾಸ್ತಿ ಅಂದರೆ not over, so ಎಷ್ಟು ತಿನ್ನಬೇಕು ಅಷ್ಟು ಅಂತ ಹೇಳ್ಬೋದು, ಕಡಿಮೆನೂ ತಿನ್ನಲ್ಲ. ಸೊ ಇಲ್ಲಿ ನಾನು ಜ್ಯೂಸ್ನ ಜ್ಯೂಸ್ನ ಪ್ರಿಪೇರ್ ಮಾಡಿದೆ. ಇದಕ್ಕೆ ಬೇಕಾದ್ರೆ ಏಲಕ್ಕಿ ಹಾಕ್ಕೊಬೋದು, ಬಟ್ ಏಲಕ್ಕಿ ಹಾಕಿದ್ರೆ ನನಗೇನು ಅಷ್ಟು ಇಷ್ಟ ಆಗಲ್ಲ, ಅದರದ್ದೇ ಟೇಸ್ಟ್ ಡಾಮಿನೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಜ್ಯೂಸ್ನ ರೆಡಿ ಮಾಡಿದೆ. ಮಕ್ಕಳಿಗೆ ಎರಡು ಗ್ಲಾಸ್ ಕೊಟ್ಟು ನಾನು ಒಂದು ಗ್ಲಾಸ್ ಕುಡಿದ್ಬಿಟ್ಟು ಈಗ ನಾನು ಮಾಡ್ತಾ ಇರೋ ಕೆಲಸ ಏನು ಗೊತ್ತಾ, ಮಾವಿನಕಾಯ್ದು ಉಪ್ಪಿನಕಾಯಿ ಹಾಕಲಿಕ್ಕೆ ಇನ್ಸ್ಟೆಂಟ್ ಉಪ್ಪಿನಕಾಯಿ.
ನಮ್ಮನೆಯವರಿಗೆ ಇನ್ಸ್ಟೆಂಟ್ ಉಪ್ಪಿನಕಾಯಿ ಸಖತ್ ಇಷ್ಟ ಆಗುತ್ತೆ. ಈ ತೋತಾಪುರಿ ಮಾವಿನಕಾಯಲ್ಲಿ ಇನ್ಸ್ಟೆಂಟ್ ಉಪ್ಪಿನಕಾಯಿ ಹಾಕ್ಬಿಟ್ಟು ಇಟ್ಬಿಟ್ರೆ ಪಲ್ಯ ಥರ ಹಾಕ್ಕೊಂಡು ತಿಂತಾರೆ ಅದನ್ನು ಊಟದ ಜೊತೆಗೆ. ತೋತಾಪುರಿ ಜಾಸ್ತಿ ಹುಳಿನೂ ಬರಲ್ವಲ್ಲ, ಹಾಗಾಗಿ ಚೆನ್ನಾಗಿರುತ್ತೆ. ಫಸ್ಟು ಅದು ತಂದಿಟ್ಟು ಎರಡು ದಿವಸ ಆಯಿತು, ಈಗ ಮಾಡ್ತಾ ಇದ್ದೀನಿ ನಾನು. ಸೊ ನಾನು ನನ್ನ ಲಾಸ್ಟ್ ಇಯರ್ ವ್ಲಾಗಲ್ಲಿ ಕೂಡ ಹೇಳಿದ್ದೆ ಉಪ್ಪಿನಕಾಯಿ ಹಾಕ್ತಾಯಿದ್ದೀವಿ ಅಂತ. ಒಂದೊಂದು ಸರಿ ಜಾಸ್ತಿ ಹಾಕಿರ್ತೀವಿ, ಒಂದೊಂದು ಸರಿ ಕಡಿಮೆ ಹಾಕಿರ್ತೀವಿ. ಬಟ್ ಉಪ್ಪಿನಕಾಯೇ ನಮ್ಮ ಮನೇಲಿ ಏನು ಗೊತ್ತಾ, ನನಗೆ ನನ್ನ ಹಸ್ಬೆಂಡ್ಗೆಲ್ಲ ಹಿಂಗೆ ಇಷ್ಟ ಅಂದರೆ ಉಪ್ಪಿನಕಾಯಿ ಬಾಯಲ್ಲಿಟ್ಟರೆ ಗಟ್ಟಿನೇ ಇರಬೇಕು, ಸಾಫ್ಟ್ ಆಗಬಾರ್ದು, ಗಟ್ಟಿ ಇರಬೇಕು, ಕಟುಮ್ ಕಟುಮ್ ಅನ್ನೋಂಗಿರಬೇಕು. ಸೊ ಹಂಗಾಗಿ ನಾನು ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತೀನಿ. ನಾನು ಹೊರಗಡೆ ಎಲ್ಲ ಫರ್ಮೆಂಟ್ ಹಾಕಿಡೋದು ಆ ಥರ ಎಲ್ಲ ನಂಗೆ ಇಷ್ಟ ಆಗೋಲ್ಲ. ನಮ್ಮ ಮನೆಯವ್ರಿಗೂ ಅದೇ ಥರ ಗಟ್ಟಿ ಇರಬೇಕು ಅಂತಂದ್ಬಿಟ್ಟು, ಅಂದರೆ ಫ್ರೆಶ್ ಆಗಿರಬೇಕು ಅಂತ. ಸೊ ಇಲ್ಲಿ ಸಣ್ಣ ಕಟ್ ಮಾಡ್ತಾಯಿದ್ದೀನಿ. ಅದನ್ನ ಹೆಂಗಾರ ಕಟ್ ಮಾಡ್ಕೋಬೋದು, ಬಟ್ ನನಗೆ ಮತ್ತು ನಮ್ಮ ಮನೆಯವ್ರು ಇಬ್ಬರಿಗೂ ಈ ಥರ ಸಣ್ಣ ಸಣ್ಣಕ್ಕೆ ಫುಲ್ಲು ಕಟ್ ಸಣ್ಣಕ್ಕೆ ಕಟ್ ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ. ಇದೇನು ಗೊತ್ತಾ, ಕಟ್ ಮಾಡೋ ಪ್ರೋಸೆಸ್ಸೇ ತುಂಬ ಟೈಮ್ ಹಿಡಿಯುತ್ತೆ. ಉಪ್ಪಿನಕಾಯಿ ಹಾಕೋದೇನು ಅಷ್ಟು ಟೈಮ್ ಹಿಡಿಯಲ್ಲ. ನನಗೆ ಎರಡು ಮಾವಿನಕಾಯಿನ ಕಟ್ ಮಾಡೋಕ್ಕೆ ಸುಮಾರು ಇಪ್ಪತ್ತು ನಿಮಿಷಕ್ಕಿಂತ ಜಾಸ್ತಿ ಟೈಮ್ ತೊಗೊಂಡಿದ್ದೀನಿ. ನೋಡಿ, ಇಷ್ಟು ಪೀಸಸ್ ಸಿಕ್ಕಿದೆ, ಹೋಳುಗಳು ಸಿಕ್ಕಿದೆ ನನಗೆ ಸಣ್ಣ ಕಟ್ ಮಾಡಿದಾಗ. ಈಗ ಇದನ್ನು ಕ್ವಿಕ್ಕಾಗಿ ಏನು ಹೆಂಗೆ ಹಾಕ್ತಾಯಿದ್ದೀನಿ ಅಂದರೆ, ಉಪ್ಪು ಎರಡು ಎರಡರಿಂದ ಮೂರು ಟೀ ಸ್ಪೂನು. ತೋತಾಪುರಿ ಅಲ್ವಾ, ಜಾಸ್ತಿ ಏನು ಉಪ್ಪು ಹಿಡಿಯಲ್ಲ, ಯಾಕಂದರೆ ಅದು ಹುಳಿ ಇರಲ್ವ, ಹುಳಿಗೆ ತಕ್ಕನಂಗೆ ಉಪ್ಪು ಮತ್ತು ಖಾರ ಹಾಕಬೇಕು. ಯಾವುದೇ ಉಪ್ಪಿನಕಾಯಿ ಹಾಕೋದಾದ್ರೂ ಅಷ್ಟೇ, ತುಂಬ ಹುಳಿ ಇದೆ ಅಂದರೆ ಉಪ್ಪು ಜಾಸ್ತಿ ಹಾಕಬೇಕು, ಖಾರನೂ ಜಾಸ್ತಿ ಹಾಕಬೇಕು, ಆ ಥರ. ಸೊ ನೋಡಿ, ನಾನು ಇಷ್ಟೇ ಹಾಕಿದ್ದೀನಿ. ಎರಡೂವರೆ ಟೀ ಸ್ಪೂನ್ ಆಗುವಷ್ಟು ಉಪ್ಪು, ಮೂರು ಟೀ ಸ್ಪೂನ್ ಖಾರದ ಪುಡಿ ಹಾಕಿದ್ದೀನಿ. ಅದು ಚೆನ್ನಾಗಿರ್ಬೇಕು, ಈಕ್ವಲಾಗಿರಬೇಕು ಎಲ್ಲ ಬ್ಯಾಲೆನ್ಸು. ಹಂಗಾಗಿದ್ರೇ ಅದು ಟೇಸ್ಟ್ ಚೆನ್ನಾಗಿ ಬರೋದು. ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಆಮೇಲೆ ಫೈನಲಾಗೆ ಇನ್ನೊಂದು ಸರಿ ಏನು ಒಗ್ಗರಣೆ. ಒಗ್ಗರಣೆಗೆ ನಾನು ಸಾಸಿವೆ ಹಿಂಗಷ್ಟೇ ಹಾಕಿದ್ದೀನಿ, ಮತ್ತೇನೂ ಹಾಕಿಲ್ಲ. ಇದಕ್ಕೆ ಮಸಾಲೆ ಹಾಕಿ ಕೂಡ ಮಾಡ್ತೀವಿ. ಅಂದರೆ ಈ ಸಾಸಿವೆ ಮೆಂತ್ಯನ ಹುರಿದು ಪೌಡರ್ ಮಾಡಿ ಅದನ್ನು ಮಿಕ್ಸ್ ಮಾ ಮಿಕ್ಸ್ ಮಾಡಿ ಕೂಡ ಮಾಡ್ತೀವಿ. ಅಂದರೆ ಇವತ್ತು ನಾನು ಅದೆಲ್ಲ ಏನೂ ಮಾಡ್ತಾಯಿಲ್ಲ, ಇದೇ ರೀತಿ ಹಾಕ್ತೀನಿ. ಇದು ಕ್ವಿಕ್ಕಾಗಿ ಆಗುತ್ತೆ, ಆಮೇಲೆ ಅಷ್ಟೇ ರುಚಿಯಾಗಿರುತ್ತೆ. ಹಿಂಗೆ ಮಿಕ್ಸ್ ಮಾಡುವಾಗಲೇ ಅದರಿಂದ ಬರೋ ಸ್ಮೆಲ್ಲಿಗೆ ಬಾಯಲ್ಲೆಲ್ಲ ನೀರು ಬರ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ನಾನು ಉಪ್ಪಿನಕಾಯಿ ನೋಡಿ ಎಷ್ಟು ಕ್ವಿಕ್ಕಾಗಿ ರೆಡಿ ಮಾಡಿದೆ. ಸೊ ಇದನ್ನೆಲ್ಲ ಒಂದು ಬಾಕ್ಸಿಗೆ ತುಂಬಿಟ್ರೆ ಇನ್ನೊಂದು ವಾರ ಆರಾಮಾಗಿ ಎಲ್ಲ ಊಟದ ಜೊತೆಗೂ, ಬೆಳಗ್ಗೆ ತಿಂಡಿ ಜೊತೆ, ಮಧ್ಯಾಹ್ನ ಊಟ, ರಾತ್ರಿ ಊಟ ಎಲ್ಲ ಜೊತೆಗೂ ಇಷ್ಟಿಷ್ಟು ಹಾಕ್ಕೊಂಡು ತಿಂದರೆ ಒಂದು ವಾರದಲ್ಲಿ ಖಾಲಿ ಆಗುತ್ತೆ. ಒಂದು ವಾರ ಆಗುತ್ತೋ ಅಥವಾ ಇನ್ನೂ ಬೇಗನೆ ಕೂಡ ಖಾಲಿ ಆಗ್ಬೋದು. ಸೊ ನೀವ್ಯಾರೆಲ್ಲ ಉಪ್ಪಿನಕಾಯಿ ಹಾಕಿದ್ರಿ ಕಮೆಂಟ್ ಮಾಡಿ ತಿಳಿಸಿ. ಈಗಂತೂ ಸೀಸನ್ ಅಂತ ಕಾಯಬೇಕಾಗಿಲ್ಲ, ವರ್ಷ ಇಡೀ ಮಾವಿನಕಾಯಿ ಸಿಗುತ್ತಲ್ವ. ಸೊ ಹಾಗೆಯೇ ನಾನು ಕಡಲೆಬೇಳೆ ನೆನೆಸಿಟ್ಟು ಹೋಗಿದ್ದೆ ವಡೆ ಮಾಡೋಣ ಅಂತ. ಏನಾದರೂ ಮಾಡಬೇಕಿತ್ತು, ಆ್ಯಕ್ಚುಲಿ ಏನೂ ಮಾಡೇ ಇಲ್ಲ. ಹಾಗಾಗಿ ಹಬ್ಬ ಅಂದರೆ ಬರೋದು ಹುಣ್ಣಿಮೆ ಅಂದರೆ ಒಂಥರ ಹಬ್ಬ ಥರನೇ ನಮಗೆಲ್ಲ. ಹಾಗಾಗಿ ಏನೂ ಮಾಡಿಲ್ಲಲ್ಲ, ಕಡಲೆಬೇಳೆ ವಡೆ ಮಾಡೋಣ ಅಂತಂದ್ಬಿಟ್ಟು. ಕಡಲೆಬೇಳೆ ವಡೆ ಮಾಡುವಾಗ ವಡೆ ಕ್ರಿಸ್ಪಾಗಿ ಬರಬೇಕಂದ್ರೆ ಒಂದು ಸೀಕ್ರೆಟ್ ಏನು ಗೊತ್ತಾ, ವಡೆಗೆ ಕಡಲೆಬೇಳೆ ನೆನೆಸ್ತೀರಲ್ಲ ಆವಾಗಲೇ ಒಂದು ಲೋಟ ಕಡಲೆಬೇಳೆ ನೆನೆಸ್ತೀವಿ ಅಂದರೆ ಒಂದು ಟೇಬಲ್ ಸ್ಪೂನ್ ಅಕ್ಕಿಯನ್ನು ಹಾಕಿ ನೆನೆಸ್ಬಿಡ್ಬೇಕು. ಸೊ ಎರಡೂ ಚೆನ್ನಾಗಿ ನೆಂದ ಮೇಲೆ ರುಬ್ಕೊಂಡ್ರೆ, ರುಬ್ಕೊಂಡು ನಾವು ನೆಕ್ಸ್ಟ್ ಅಕ್ಕಿ ಹಿಟ್ಟೆಲ್ಲ ಮಿಕ್ಸ್ ಮಾಡೋದೇ ಬೇಡ, ಕ್ರಿಸ್ಪಾಗಿ ಚೆನ್ನಾಗಿ ಬರುತ್ತೆ ವಡೆ. ಇದಕ್ಕೆ ನಾವು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಸಬ್ಬಸಿಗೆ ಸೊಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ. ಕರಿಬೇವು, ಆಮೇಲೆ ಬೆಳ್ಳುಳ್ಳಿ ಜಜ್ಜಿ ಹಾಕ್ತೀವಿ, ಉಪ್ಪು, ಖಾರದ ಪುಡಿ ಈ ಥರ ಎಲ್ಲ ಹಾಕ್ತೀವಿ. ಒಬ್ಬೊಬ್ಬರು ಒಂದೊಂದು ಥರ ಮಸಾಲೆ ಹಾಕ್ತಾರೆ, ಚಕ್ಕೆ ಲವಂಗ ಎಲ್ಲ ಹಾಕ್ತಾರೆ, ಅದು ಅವ್ರವ್ರ ಇಷ್ಟ. ಈ ರೀತಿ ವಡೆ ಎಲ್ಲ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಸೊ ಇವತ್ತು ಮಧ್ಯಾಹ್ನದ ಊಟಕ್ಕೆ ಸೊಪ್ಪಿನ ಸಾರಿನ ಜೊತೆಗೆ ಉಪ್ಪಿನಕಾಯಿ, ಆಮೇಲೆ ಕಡಲೆಬೇಳೆ ವಡೆ. ಎಸ್ ಫ್ರೆಂಡ್ಸ್, ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ please do like, share and subscribe. Thanks for watching.